Hi hello friends, welcome back to my YouTube channel. ಎಲ್ರಿಗೂ ನನ್ನ ನಮಸ್ಕಾರಗಳು. ತುಂಬ ಜನ ನನಗೆ ಕಮೆಂಟ್ಸ್ ಮಾಡಿದರು ನಿಮ್ಮ ಪರಿಚಯವನ್ನು ತಿಳಿಸ್ಕೊಡಿ ಅಂತ. ನನ್ನ ಪರಿಚಯ ಹೇಳಬೇಕಂದ್ರೆ ನನ್ನ ಹೆಸರು ಅರ್ಚನಾ. ನಾನು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಕುಮಟದವಳು. ಆದರೆ ನಾನು ಇವಾಗ ಸದ್ಯ ವಾಸವಾಗಿರುವುದು ಬೆಂಗಳೂರಿನಲ್ಲಿ. ನಾನು ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಅಡಿಗೆ ಅಂದರೆ ಸ್ವಲ್ಪ ಇಷ್ಟ. ಹೊಸ ಹೊಸ ಥರದ ರೆಸಿಪಿ ಮಾಡಬೇಕು ಮತ್ತು ಅದನ್ನು ಕಲಿಬೇಕು ಅನ್ನೋದು. ಅದಕ್ಕೋಸ್ಕರನೇ ಆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಪ್ಲೀಸ್ subscribe ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಲೈಕ್ ಸಹ ಮಾಡಿ. ನೀವು ಮಾಡೋ ನೀವು subscribe, ಲೈಕ್ಸ್, ಕಮೆಂಟ್ ಮಾಡೋದ್ರಿಂದ ಸ್ವಲ್ಪ ನಮಗೆ ನೆಕ್ಸ್ಟು ಮೋಟಿವೇಶನ್ ಬರುತ್ತೆ, ಯಾವ ರೀತಿ ವೀಡಿಯೋ ಮಾಡ್ಬೋದು, ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ. ಅದಕ್ಕೋಸ್ಕರ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ನೀವು ಯಾರಾದರೂ ನೋ ನನ್ನ ವೀಡಿಯೋನ ನೋಡಿದರೆ ಪ್ಲೀಸ್ subscribe ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ಸಹ ತಿಳಿಸಿ. ನಂದಿದು ಒಂದು ಹೊಸ ಪ್ರಯತ್ನ, ಅದಕ್ಕೋಸ್ಕರನೇ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಬೇರೆ ಏನೂ ಇಲ್ಲ. ಇಷ್ಟೇ ನನ್ನ ಚಿಕ್ಕ ಪರಿಚಯ ಹಾಗೂ ಚೊಕ್ಕ ಪರಿಚಯ. ತುಂಬ ಧನ್ಯವಾದಗಳು.